ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಯಾಕೇನಾಯ್ತು?
ನೀನ್ ಯಾಕೆ ಎಲ್ಲಿ ಹೋಗಿದ್ದೆ?
ಯಾರಿಗೆ ಫೋನ್ ಮಾಡಿಲ್ಲ. ನಮ್ಮ ಮಮ್ಮಿಗೆ ಹಚ್ಚತ್ತೇನ್ರಿ, ಫೋಟೋ ತೆಗಿತೀನಿ ನಿಂದ್ರ ಅಂತ.
ಆತ ಏನಾಗ್ಬೇಕು ನಿಮಗೆ?
ನಮ್ಮ ಹಸ್ಬೆಂಡ್.
ಮತ್ತೆ ಯಾಕೆ ಕಿರಣ?
ತಾನ್ ಅಲ್ಲಿ ನಿಂತು ಫೋಟೋ ತಗೋತಾನ, ತೆಗ್ದಿನಿ, ಕಾಲ್ ಜಾರಿ ಬಿದ್ದಾನ.
ಏ ನಾನು ಹಗ್ಗ ಹಾಕ್ತೀನಿ ಬಾ ರಾಜಣ್ಣ, ಹಗ್ಗ ಕೇಳ ಬಾ ಅವನ.
ಏ ಹಗ್ಗದ ಬಾ.
ಅಲ್ಲೋ ಅಣ್ಣ, ಇಲ್ಲಿ ಕೇಳು, ಮ್ಯಾಟ್ರ್ ಒಂದ್ ಸ್ವಲ್ಪ ಕೇಳು. ಫೋಟೋ ತೆಗಿ ಆಕಿನೇನ ದೂಕಿರೋದು?
ಫೋಟೋ ತೋರ್ಸ್ಲೇನಣ್ಣ ಬೇಕಾದ್ರ ಫೋಟೋ ತೋರ್ಸ್ಲಾ?
ಅಣ್ಣ, ನೀನು ಹೊರ ತೆಗಿತ್ರ ಅಲ್ಲಿ ನೀನು ಹೊರ
ಅಲ್ಲೇರ ಅಲ್ಲೇರ ಅಲ್ಲೇರ.
ಇವಾಗ ಈ ತರ ಆರೋಪ ಹುಡ್ಸಿ ನನ್ನ
ನಾ ಬಿಡಲ್ಲ, ಎಲ್ಲಿ ಹೋಗ ನಿನ್ನ ಕರ್ಸ್ತಿಲ್ವಾ?
ನೀನ್ ಅಲ್ಲೇ ಇರೋ. ಏ ಹಗ್ಗ ಜೇಂಟ ಗೆಳೆಂಬ ಅವನ.
ಅಲ್ಲೇರ ಅಲ್ಲೇರ.
ಹಗ್ಗ.
ಅರ್ಧ ಇವಾಗ.
ನನ್ನ ಮೇಲೆ.
ಅಲ್ಲಮ್ಮ, ಈ ದಾರಿಗೆ ಯಾಕೆ ಬರಕ್ ಹೋಗ್ತಿದ್ದೆ?
ಹಗ್ಗ ಅಲ್ಲಿಗೆ ಹೋಗುತ್ತಣ್ಣ.
ಏ ಏ ದೊಡ್ಡದದ ಬಾ.
ಅಲ್ಲೊಂದು ಜೇಂಟ್ ಬಂದೋಬಸ್ತ್ ಹೊಡಿ ಅಣ್ಣ, ಜೇಂಟ್.
ಏ ಎಲ್ಲಿಗೆ ಹೋಗಲ್ಲ ಹೇಳಿ, ತಲೆ ಕೆಡಿಸ್ಬೇಡ.
ನಾನು ಅದೇ ನೋಡಿದೆ, ಯಾಕಪ್ಪ ಅಲ್ಲಿ ಹೋಗಿ ನಿಂತಿದ್ದಾನಂತೀನಿ.
ಅಲ್ಲಮ್ಮ, ಕೈ ಯಾರಿಗೇನು ಕೈ ಮಾಡ್ಬೇಕು, ನಿಂತು ನೋಡ್ತಲ್ಲ.
ಯಾರು ಬಂದ್ರಣ್ಣ, ಇವ್ರು ಬಂದಾರ, ನಾನು ಅನ್ಬೇಕಂತ ಅನ್ನಕ್ಕೆ ಅವಳು ಹಿಡೀರಿ ಅವಳು ಹಿಡೀರಿ ಅಂತ ನಾನು ಭಯದಿಂದ ಏನ್ ಮಾಡ್ಬೇಕು?
ನೀನಂತ ಹೆಣ್ಮಗಳು. ಹೋಗಿತೀನಿ.
ಅಲ್ಲಮ್ಮ, ಸೌಂಡ್ ಏನು ಬರಕತ್ತದ ಗೊತ್ತಲ್ಲಿ?
ಇರ್ಲಿ ಇರ್ಲಿ ಬ್ರೋ, ಇವಾಗ ಏನ್ ಅನ್ಬೇಡ ಬ್ರೋ.
ಭಯದಾಗ.
ಹೋಗಿ ಬ್ರೋ, ಹೋಗಿ ರಾಜ್
ಸ್ವಲ್ಪ ಸರಿ, ಈ ಕಡೆ ಬಾಮ ನೀನು.
ನೀನ್ ಈ ಕಡೆ ಬಾ. ಹೋಗಿ. ತಡಿ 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 ತಡಿ.
ಹಗ್ಗ ಹಗ್ಗ ಕ್ಯಾಚ್ ಮಾಡೋಣ.
ನೀನ್ ಬೇಸ ಅಲ್ಲಿಗೆ ಹೋಗ್ತದ.
ತಡೆಯಣ್ಣ, ಆರಾಮ್ ಅಲ್ಲಿಗೆ ಬರ್ತಾ ಹಗ್ಗ, ತಲೆ ಕೆಡಿಸಬೇಡ.
ಹಗ್ಗ ಬರ್ತದೆ, ಇಳಿಬೇಡ.
ಏ ಹೇಗಿರೋದು ನಾನು ಒಂದೇ.
ಏ ಬೇಡ ಅಣ್ಣ, ಹೋಗೋದು ಬೇಡ ಬೇಡ, ಅಷ್ಟು ರಿಸ್ಕ್ ತಗೋದು ಬೇಡ, ಅಷ್ಟು ಬೇಡ ಅಣ್ಣ.
ಬೇಡ ಅಂದೆ.
ಅಣ್ಣ ಇಲ್ಲೇ ಹಾಕಿ, ಇಲ್ಲೇ ಹಾಕಿ, ಇಲ್ಲೇ ಹಾಕಿ, ಇಷ್ಟೇ ಹಾಕಿ.
ಇಲ್ಲ ಇಲ್ಲ, ಇಲ್ಲಿ ಸರಿತದ ಬಿಡು, ಸರಿತದ ಇಲ್ಲ.
ಹೋಗಿ ಹೋಗಿ ರಾಜ್ ಬನ್ನಿ ಹೋಗಿ. ಇರ್ಲಿ ಬಿಡ ಬ್ರೋ ನೀನ. ಹೋಗಿ.
ಅಲ್ಲಣ್ಣ, ನಿನ್ನ ದೈವ ಈ ಸೊಡ್ಕೊಂಡು ಹೆಂಗಾದ್ರ ಅಲ್ಲಿಗೇನು ಹೋಗಿದ್ದಿ?
ಹಿಡಿತ್ಯಾ?
ಏ ಓದ್ತದ ಓದ್ತದ ಓದ್ತದ.
ಹಿಡಿ, ಅದು ಬಿಡ್ಬೇಡ.
ಅದು ಕಟ್ಟು ಆಗ ಇನ್ನೂ ಹಿಂದೆ ಇದು ತಗೊಂಡು ಅದಕ್ಕೆ ಅದ್ರ ಕಡೆಗೆ ಅದ್ರ ಕಡೆಗೆ
ಅದ್ ತಗೋ.
ಹಲೋ.
ಅದ್ರ ಕಡೆ ಜಲ್ದಿ ಹೋಗ್ತದ. ಕೈ ಕಡೆಗೆ ಕಡೆ.
ಅವ್ನು ಹಿಡ್ಕ ಹಿಡ್ಕ, ನೀನು ಮುಂದೆ ಬಂದು ಹಿಡ್ಕ, ಸ್ವಲ್ಪ ಹಿಂಗ್ ಬಾ, ಗಿಡ
ಅಲ್ಲಿ
ನೀ ಕಟ್ಟು, ನೀ ಕಟ್ಟು.
ಹಿಂಗ್ ಬಾ.
ಮತ್ತೆ ಆತ ಇಲ್ಲ ಅಣ್ಣಾರ್ ಫೋಟೋ.
ತಡಿ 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 ತಡಿ, ಬರ್ತೈತೆ ತಡಿ.
ತಡಿ ತಡಿ ತಡಿ, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ.
ನೀ ಕಟ್ಟು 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 ಕಟ್ಟು, ನೀ ಕಟ್ಟು.
ಈ ಕಲ್ಲಿನ ಕಡೆ ಬಾ, ಈ ಕಲ್ಲಿನ ಕಡೆ.
ಅದು ಎಲ್ಲಿಗೆ ಹೋಗಲ್ಲ ಬಿಡೋದು. ಅದು ಎಲ್ಲಿಗೆ ಹೋಗಲ್ಲ.
ತಡಿ ತಡಿ ಅಣ್ಣ,
ನೀ ಬಿಡು, ನೀ ಬಿಡು.
ಈ ಕಲ್ಲಿನ ಕಡೆ ಬಾ.
ನೀನೇ ತಲೆ ಕೆಡ್ಸಬೇಡ.
ಹಗ್ಗ ಬರತನ ಬರಕ್ ಹೋಗ್ಬೇಡ, ಒಂದ್ ಮಿನಿಟ್.
ಹಗ್ಗ ಹಗ್ಗ ಬರ್ಲಿ, ಹಗ್ಗ ಬರ್ಲಿ.
ಹಾ ಬಿಡ್ಬೇಡ, ಹಿಡಿಯ ಹಗ್ಗ ಹಿಡಿ, ಬಿಡ್ಬೇಡ. ಹಗ್ಗ ಹಿಡಿ, ಬಿಡ್ಬೇಡ.
ಏ ತಡಿ ಅಣ್ಣ, ಇಲ್ಲ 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 ಅಣ್ಣ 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 ಅಣ್ಣ, ಓಯ್
ಹಗ್ಗ ಹಿಡಿ, ಬಿಡ್ಬೇಡ, ಹಗ್ಗ ಹಿಡಿ, ಹಗ್ಗ ಹಿಡಿ.
ಅದು ಬರ್ತದ ಹೇಳು, ಬರ್ತದ ಬರ್ತದ.
ಹಗ್ಗಡಿ ಹಗ್ಗಡಿ
ಸ್ವಲ್ಪ ಈ ಕಡೆ ಹೇಳ್ಕೊಂಡ್ಬಿಡು.
ಹಗ್ಗ ಹಿಡಿ, ಬಿಡ್ಬೇಡ.
ಅಣ್ಣ, ನಾವ್ ಏನಾದ್ರೂ ಮಾಡಿ ಪ್ಲಾನ್ ಮಾಡಿ ಬಿಡ್ಬೇಕಿತ್ತು.
ಜಂಪಡೆ ಜಂಪಡೆ ಜಂಪಡ್ದ ಹಗ್ಗ ಹಿಡಿ, ಜಂಪಡೆ.
ಅದಕ್ಕೆ ಯಾಕೆ ಹಿಡ್ಕೊಂಬಿಡು. ತಡಿಯೋಣ. ಏ ಇರು ಇರು, ಬಾ ನೀ ಮ್ಯಾಕೆ ಮ್ಯಾಕೆ.
ಮ್ಯಾಕ್ಯಾರ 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 ಮ್ಯಾಕ್ಯಾರ
ಜಂಪ್ ಹೊಡ್ದ ಹಗ್ಗ ಹಿಡಿ.
ಸತ್ಯ ಇಲ್ಲ, ಈ ಕಡೆ ಬಿಡು.
ಅಣ್ಣ, ಈ ಕಡೆಯಿಂದ ಒಕ್ಕಟ್ರೆ ಆ ಕಡೆ ಹೋಗ್ತದೆ ಅದು ಹಗ್ಗ.
ಏ ಅಣ್ಣ ಅಣ್ಣ, ಸ್ವಲ್ಪ ಯಾರಿಗೆ ಬರೋರಿದ್ರು ಹೇಳ್ರಿ ಪಟ್ನ.
ಈ ಸಾರಿ ಬರಲ್ಲ.
ಏ ಬೇಡ ಬಿಡು, ಇದ್ರಲ್ಲೇ ಬರ.
ಏ ಅಣ್ಣ, ಹೋಗೋದೇನು ಅವಶ್ಯಕತೆ ಏನು ಬೇಡ ಅಣ್ಣ, ಅದು ಬೇರೆನೇ ಇದೆ ಮ್ಯಾಟ್ರ್, ಸುಮ್ಮನೆ.
ಯಾಕೆ ಇರಲ್ಲ?
ನೀನ್ ಎಲ್ಲಿಡೆ ನಾವು?
ಇಬ್ಬರನ್ನೆಲ್ಲಿ ಇಡಮ್ಮ. ಈ ಕಡೆ ಹಾಕೋಣ, ಈ ಕಡೆ ಹಾಕ.
ಏ ಅಣ್ಣ, ನೀ ಮ್ಯಾಲ ಹೋಗು.
ಅಲ್ಲಿಗೆ ತಡಿ ಅಣ್ಣ, ಆಮೇಲೆ ನಿಖರವಾಗಿ ಹೇಳ್ತೀವಿ. ಓಯ್
ಮ್ಯಾಲ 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 ಅಲ್ಲ ಅಲ್ಲಿ ಮ್ಯಾಲ ಗಿಡ ಮೇಲೆ.
ಈ ಕಡೆ ಬಾ, ಈ ಕಡೆ ಬಾ.
ಕುಡ್ದನ್ರಿ ಅಣ್ಣ?
ಕುಡ್ದಿಲ್ಲ ಅಣ್ಣ. ಆ ಹುಡುಗಿ ಅಣ್ಣ, ಆ ಹುಡುಗಿ ತಳ್ಳ್ಯಾಳಂತ, ಆ ಹುಡುಗಿನೇ ತಳ್ಳ್ಯಾಳಂತ.
ಹೇಳಂತ.
ಫೋಟೋ ಇಳಿಯಕ್ಕೆ ಅಲ್ಲಿ ಇಳ್ದನ, ತಳ್ಳಿ ಬಿಟ್ಟಾಳ. ಅವನು ಇಲ್ಲಿ ನಿಂತಾಳ, ಅವಳ ಮುಖ ನೋಡಿ ಹೆಂಗದ ನಮ್ಮನ್ನ ಆಕಿ. ಏ ಅಲ್ಲೇರ ಅಲ್ಲೇರ ಅಣ್ಣ, ಏನಾದರೂ ಅದಕ್ಕೆ ಬಾಟ್ಲಿ ಗಿಟ್ಲಿ ಏನು
ಏನಂದ್ರೆ ಮಾಡ್ಕೊಂಡ್ರಿ
ಬಾಟ್ಲ ಹಾಕಿ ಕೊಡ್ಲ ಅಣ್ಣ?
ಬೇಡ ಬೇಡ.
ಇವ್ರು ನಿಮ್ಗೆ ಗೊತ್ತೇನ್ರಿ ನೀವು?
ಏ ನಾವು ಅಪರಿಚಿತರ ಅಣ್ಣ, ಆತ ಕೂಕ್ಯಂಡನ ಪಾಪ, ನಾವು ಹೊಂಟಿವಿ.
ಹಾ ಓದ್ತು. ಈ ಕಲ್ಲಿನ ಮ್ಯಾಗ ಬಾ, ಈ ಕಲ್ಲಿನ ಮ್ಯಾಗ ಬಾ.
ಓದ್ ತಗೋಣ, ಹಂಗೆ ಮೆಲ್ಲಕ್ ಬಾ ಅಣ್ಣ,
ಹೇಳ್ಬೇಡ ರಾಜ್ಮ್ಯಾಗ ಕೂಡ ಓದ್ತದ.
ಹೋಲ್ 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 ಇರು.
ಇರು ಇರು, ಹೋದ್ರಬೇಡ, ಹೋದ್ರ ಹೋಗ್ಬೇಡ.
ರಾಜ್ಮ್ಯಾಗ ಕೂಡ ಓದ್ತದ.
ಭಯ ಬೀಳ್ಬೇಡ, ಭಯ ಬೀಳ್ಬೇಡ.
ಅಲ್ಲೇ ನೀರ್ರಿ ಅಲ್ಲೇ.
ಇರು ಇರು, ಭಯ ಬೀಳ್ಬೇಡ ನೀನು, ಭಯ ಬೀಳ, ಆರಾಮ್ ಬರ್ತ.
ಭಯ ಬೀಳ್ಬೇಡ ಅಣ್ಣ.
ಭಯನೇ ಬೀಳಕ್ ಹೋಗ್ಬೇಡ, ಆರಾಮ್ ಇರು.
ಬಟ್ಟಿ ಕಟ್ಟಿಗೆ ನೋಡ.
ಒಟ್ಟಿ ಕಟ್ಟಿಗೆ ಬಿಡ್ಬೇಡ.
ಚಲೋ ಕಟ್ಕೋಬೇಕು ನೀನು.
ಬಂದಬಸ್ ಟೊಂಕು ಕಟ್ಕೊಂಬಿಡು.
ಟೊಂಕ ಕಟ್ಕೊಂಡು ಕೈ ಕಟ್ಕೊಂಡ್ಬಿಡಕ.
ಇಡ ಇಡ ಪ್ರಯತ್ನ ಮಾಡ.
ತರನು ಹುಡುಗಿಯರ
ಬರ್ತಾ ಬರ್ತಾ ಆರಾಮ್ ಬರ್ತಾ, ಆರಾಮ್ ಅರ್ಜೆಂಟ್ ಮಾಡ್ಕೊ ಹೋಗ್ಬೇಡ.
ಆರಾಮ್ ಕಟ್ಕೊಂಬಿಡು
ಚಲೋ ಚಲೋ ಕಟ್ಟಿಗೆ ಅಣ್ಣ,
ಏನಾಗಲ್ಲ.
ಅಂಜಕ್ ಹೋಗ್ಬೇಡ, ಹಾಕ ಬಿಡ್ಬೇಡ,
ಹಾ, ಹಗ್ಗ ಹಿಡ್ಕೊಂಬಿಡು, ಸಾವ್ಕಾಶ ಹೇಳ್ರಿ. ಟೈಟ್ ಮಾಡ್ಕೊಬೇಡ.
ಅಣ್ಣ. ಹಂಗ್ಯಾಗ ಕೈಗೆ ಹಿಡ್ಕ ಹಗ್ಗ ಹಂಗೆ
ಹಗ್ಗ ಬಿಡ್ಬೇಡ, ಹಗ್ಗ ಬಿಡ್ರಿ.
ಅಣ್ಣ, ಹಂಗೆ ಹಗ್ಗ ಹಿಡ್ಕ ಅಣ್ಣ, ಅದಕ್ಕೆ ಹಂಗೆ ಕಟ್ರ ಅಣ್ಣ.
ಹೆಂಗೇನಪ್ಪ ಫೋನ್
ಹೆಂಗೇನಣ್ಣ ಆತ ಬಂದ ಮೇಲೇನೆ ಗೊತ್ತಾತ್ ತಡಿ.
ಗಾ ಈ ಸವಡಿ ನೋಡಿ ಹಿಂಗ.
ಅವನ ಇದ್ರ ಇಲ್ಲ, ಅವನ ದುಃಖ ಅಂತ ಈಕೆ ಅಂತ ಇಲ್ಲಪ್ಪ ಅಂತ ಈಕೆ ಅಂತ ಯಾರು ನಂಬ್ತಾರೆ? ಫಸ್ಟ್ ಹೇಳ, ಆಮೇಲೆ ನೋಡಮ್ಮ. ಆರಾಮ್ಸೆ ಆರಾಮ್ಸೆ
ಬೇಸ್ ಬೇಸ್
ಆರಾಮ್ ಕಟ್ಟಿಗೆ ಅಣ್ಣ.
ಅಲ್ಲ, ಟೈಟ್ ಮಾಡ್ಕೋಬೇಡ. ಆರಾಮ್ಸೆ ಕಟ್ಟಿಗೆ ಕೈಯಾಗ ಹಾಕಿಡ್ಕ.
ಲೂಸ್ ಕಡಿಗೆ.
ಹಂಗ ಈಸ್ ಹೊಡ್ಕಂತವ ನೀನು ಮತ್ತೆ ಹಿಂಗೆ ಹೇಳ್ತೀವ ಅಂತಂದು.
ಹಾ, ಈಜ್ ಬರ್ತದಲ್ಲ,
ಗಾ ಹಿಂಗ್ ಕೈ ಹಾಕಿ ಬಾ.
ಅಲ್ಲಣ್ಣ ಇಲ್ಲಿ ಬಿದ್ದು ಯಪ್ಪ,
ನೀರಾಗ ನೀರಾಗ ಆರಾಮ್ ಎಳೆದ್ರೆ ಬರ್ತದೆ ಅಂತ ಬಿಡ.
ಈಜ್ ಬರ್ತದಲ್ಲ. ಅವ್ನು ಅಲ್ಲಿ ಹೋಗಿದೆ ದೊಡ್ಡ ಚಿನ್ನ ಮತ್ತೆ ಅನ್ಸ್ತದ
ಏನು ಒಜ್ಜೆಗ್ರ ಎಳೆದ್ರೆ ಬರ್ತದೆ.
ಅದೇ ಹೋಗಿ ಹಿಡ್ಕೊಂಡ ಏರೇನತ್ತ.
ಅಲ್ಲ ಅಲ್ಲಿ.
ಇಲ್ಲಿ ಎಗ್ರೇನಲ್ಲ, ಇಲ್ಲಿ ಎಗ್ರಿದ ಮ್ಯಾಗ ಅಲ್ಲಿಗೆ ಹೋಗಿ ತಟ್ಟಾಣ ತಾಟಿ ಏನಿಲ್ಲ.
ಹಾ,
ಇಲ್ಲಣ್ಣ, ನಾವ್ ಇವಾಗ ಬಂದ್ವಿ.
ಈಗ ಜಸ್ಟ್ ಬಂದಾರ ಅಣ್ಣ ಅವರು, ನಾವು ಬಂದ ಮೇಲೆ ಮಸುಳುಗಳವ ಹಂಗೆ.
ಎಲ್ಲ ಮೊಸಳೆಗಳು ಜಗ್ಗ್ಯಾವಪ್ಪ, ಭಯಂಕರ ಮೊಸಳೆಗಳು ಸಣ್ಣಾಗಿಲ್ಲ.
ಅಣ್ಣ ಮತ್ತೆ ನೀ ಕಾರ್ ಗಂಟೆ ಬೀಳಂಗ ಹಾಕಿ ಬೇಡ ಅದ್ರ ಹೇಳಿದ್ರ ಹಿಂಗ. ಈಸ್ ಹೊಡ್ಕಂತ ಬರ್ಬೇಕು ನೋಡಿ, ಈಸ್
ಹಗ್ಗ ಹಿಡ್ಕಾಣ.
ಈಜ್ ಬರ್ತದಲ್ಲ.
ಹೊಡಿಬೇಕು.
ಬಾ ಬುಳ.
ಹೇಳ್ರಿ ಅಣ್ಣ,
ಏ ಮುನಿಗ ನೋಡಿ ಹೇಳ್ರು.
ಹೇಳ್ರಿ ಹೇಳ್ರಿ ಬರ್ತಂತ.
ಅಣ್ಣ ಮಾಮ ಒಂದಿಷ್ಟು ಅಣ್ಣಾರು ಹೊಂಟಿದ್ರು ಅವ್ರು.
ಮ್ಯಾಗ್ ತೇಲ, ಮ್ಯಾಗ್ ತೇಲ, ಮ್ಯಾಗ್ ತೇಲ.
ಆರಾಮ್ ಬಾ, ಆರಾಮ್ ಬಾ.
ತಲೆ ಮುನಿಸ್ಬೇಡ.
ಆರಾಮ್ಸೆ ಆರಾಮ್ಸೆ ಕೂಲ್.
ಏ ಅಣ್ಣ ಎಲ್ಲಟು ವಿಡಿಯೋ ಅದ, ತಲೆ ಕೆಡಿಸಬೇಡ. ಎಲ್ಲಾನು ಸಾಕ್ಷಿ ಸಮೇತ ಇರ್ಬೇಕು ಅಣ್ಣ ಈಗಿನ ಜನ್ರೇಷನ್.
ಆರಾಮ್ಸೆ ಕೂಲ್, ಆರಾಮ್ಸೆ ಹಿಡ್ಕ, ಆರಾಮ್ಸೆ ಯಾಕಂತೀರೋ.
ಬರ್ತೀರ ಅಣ್ಣ?
ಅದು ಏನಾಗಿಲ್ಲ, ಏನಾಗಿಲ್ಲ.
ಅಣ್ಣ ಅಣ್ಣ
ಇಲ್ಲ ಬ್ರೋ.
ಹಾ, ಆಕಿ ಹೊಡೆ ಹೊಡೆ ಹೊಡೆ.
ಅಲ್ಲಿ ಹೊಡೆಯೋದು ಗಿಡೋದು ಮಾಡಬೇಡ.
ಒಡೆಯ ಗಿಡದ್ ಮಾಡಬೇಡ ಅಣ್ಣ.
ಅಲ್ಲಿ ನೀವು ಆಮೇಲೆ ಅಲ್ಲಿ ಹೋಗಿ ಏನಾರ ಮಾಡಿ, ಇಲ್ಲಿ ಹೊಡ್ಯಾಕ್ ಬಿಡಲ್ಲ. ಅಲ್ಲ ಮನ್ಸು ಅಲ್ಲಿ
Thanks bro.
ಹೊಡ್ದಾಡ್ ಬಿಡೋಣ ಆಗಿದ್ದ.
ಏನಿಲ್ಲ ಬ್ರೋ.
ಇಲ್ಲ, ಏನ್ ತಲೆ ಕೆಡ್ಸಬೇಡ, ಏನ್ ತಲೆ ಕೆಡ್ಸಬೇಡ.
ಅಣ್ಣ ಅಣ್ಣ ಸುಮ್ಮನೆ ತಲೆಗೆ.
ಏ ಹೊಡೆದಿಲ್ಲ ಬ್ರೋ, ಯಾಕೆ ಫೋನ್?
ಎಲ್ಲ ಹೆಣ್ಮಕ್ಳ ವಿಷಯ ಅಂತಂದ್ಮೇಲೆ ಎಲ್ಲ ಇದ್ದಿದ್ದೆ.
ಇಲ್ಲ ಇಲ್ಲ ಬ್ರೋ.
ಹಾ, ಇದ್ದಿದ್ದೆ, ಏನ್ ತಲೆ ಕೆಡ್ಸಬೇಡ.
ಯಾರಿಗೆ ಫೋನ್ ಹಚ್ಚಿ ಏನೇನು ಹೇಳ್ಯಾರ ಯಾರಿಗೆ ಗೊತ್ತು ಬ್ರೋ.
ಅಲ್ಲ ಅಣ್ಣ, ಹೆಂಗ್ ಬಿದ್ದೆ ಅಣ್ಣ ಆ ಕಡೆ? ಹಾ.
ನಂಬಿಕೆ ದ್ರೋ ಬ್ರೋ.
ನೀನ್ ಬಿಡೋದ್ ಹೆಂಗ್ ಬಿದ್ದಿ? ಯಾಕೆ ದೂಕಿದ್ರ ನೀನ್ ಹೇಗಿರ್ದೆ?
ಅಕ್ಕಿನೇ ದೂಕ್ಯ ಬ್ರೋ, ಫೋಟೋ ಐತಿ ನಂದು.
ಹಿಂಗ ಹಿಂಗ
ಇಲ್ಲಿ ನಿಂತೀವಿ ನಾವಲ್ಲೇ, ಯಾವತ್ತು ನಿಂದ್ರ ನಿಂದ್ರು ಅಂದ.
ಹಾ,
ಯಾವತ್ತು ನಿಂದ್ರ ಆರ್ ನಿಂದ್ರನೆ
ನೀ
ಅಯ್ಯ ನೀವು
ಇರ್ಲಿ ಇರ್ಲಿ ಇರ್ಲಿ
ಫೋಟೋ ತೆಗದ್ ನೋಡ ಅಲ್ಲಿ ಅದಾವ ಇಲ್ಲಿ ಫೋಟೋ ಅಂತ ನೇನ್ ಬಿದ್ದು ನನ್ ಮೇಲೆ
ಅಲ್ಲ ನೀನು
ಏನಾಗಬೇಕು?
ಹೇಳಕತ್ತ.
ಅಮ್ಮ
ಅದ
ಅವ್ರ ಜೀವನ್ ಜೊತೆ ಆಟ ಆಡ್ಬೇಡ ನೀನ.
ಏನ್ತಣ ವೈಫು. ನಾನು ಹೊಸ್ದಾಗಿ ಒಂದು ಸೆಲ್ಫಿ ಅಂದ್ರೆ ಒಲ್ಲೆ ಅಂದು.
3-4 ತಿಂಗಳ
ಇರ್ಲಿ ಇರ್ಲಿ. ಅದು ಅಲ್ಲಿ ಹೋದ್ಮೇಲೆ ಇದು ಮಾಡ್ಕೊಂಡ್ರ ಅಂತ ಏನು?
ಅಲ್ಲ ನಾನು ಹೇಳ್ತೀನಿ ಕೇಳೋ, ಫೋಟೋ ನನಗೆ ಈಗ ಅರು ಬಂತು, ನಿಮ್ಗೆ ಹೇಳಲ್ಲ. ಎಲ್ಲರಿಗೆ ಚೇಬಿಟ್ಟ ಬಿದ್ದಾನಂತ ನೋಡ್ರಿ ಎಷ್ಟು ನಿಮಿಷ.
ಎಲ್ಲರಿಗ ಹಚ್ಚಿ, ನಮ್ಮ ಅವ್ವ ಬಿಟ್ಟು ನಾನು ಯಾರಿಗೆ ಹಚ್ಚಿಲ್ಲ ನೋಡ ಒಂಚೂರು.
ಹಲೋ ಅಣ್ಣ, ಏನೇನ ದಬ್ಬಿ ಕೊಲ್ಲಕ್ ಮಾಡ ಅಷ್ಟೇ, ಏನಾಗಿಲ್ಲ.
ಹೇಳ ಹೇಳ.
ಗದ್ದಮ್ಮ ಇನ್ಯಾರು ಪುಣ್ಯಾತ್ಮಗಿತ್ತಿ ಉಳಿದದ ಹೆಚ್ಚು.
ಅಣ್ಣ, ಇನ್ನೊಂದು ಅಬ್ಸರ್ವ್ ಮಾಡ್ರಿ ಅಣ್ಣ ನೀವು.
ಫೋಟೋ ತೈತಿನಂತ ಒಂದ್ ನಾಲ್ಕೈದು ಫೋಟೋ ತಯಾರು ಮಾಡಿ ಕೈ
ಏನ್ ಅಬ್ಸರ್ವ್ ಮಾಡಿದ್ರಿ ಅಣ್ಣ?
ಗಂಡ ಅದಾನ, ಬಿದ್ಮೇಲೆ
ನಿಂತ್ರೆ ಕೊನೆಗೆ ಒಂದ್ ಸ್ವಲ್ಪ
ಬಿದ್ದ
ಅಳೋದು ಸೀನ್ ಇಲ್ಲ.
ರೋಗ ಬರಕಂತಾವ ಅಂತಂದು.
ಅಳಬೇಕು ಅಳಬೇಕು ಅಳಬೇಕು.
ಇಲ್ಲಣ್ಣ.
ನೀನ್ ತಲೆ ಕೆಡ್ಸ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.